વૈષ્ણવ જન તો તેને કહીએ જે પીઢ પરાઈ જાણે રે. વૈષ્ણવ જન તો તેને કહીએ જે પીઢ પરાઈ જાણે રે. પર દુઃખે ઉપકાર કરે તો એ, પર દુઃખે ઉપકાર કરે તો એ, મન અભિમાન ન આણે રે. વૈષ્ણવ જન તો તેને કહીએ જે પીઢ પરાઈ જાણે રે. વૈષ્ણવ જન તો તેને કહીએ જે પીડ પરાઈ જાણે રે. સકળ લોકમાં સહુને વંદે, સકળ લોકમાં સહુને વંદે, નિંદા ન કરે કેની રે. વાચ કાચ મન નિશ્ચળ રાખે, વાચ કાચ મન નિશ્ચળ રાખે, ધન ધન જનની તેની રે. વૈષ્ણવ જન તો તેને કહીએ જે પીઢ પરાઈ જાણે રે. વૈષ્ણવ જન તો તેને કહીએ જે પીઢ પરાઈ જાણે રે. પર દુઃખે ઉપકાર કરે તો એ, પર દુઃખે ઉપકાર કરે તો એ, મન અભિમાન ન આણે રે. વૈષ્ણવ જન તો તેને કહીએ જે પીઢ પરાઈ જાણે રે. પીઢ પરાઈ જાણે.
पीर पराई जाने रे.
ಜೋರ್ನಿಂದ ಹೇಳ್ರಿ, ಮಹಾತ್ಮ ಗಾಂಧಿ ಅವರಿಗೆ. ಈಗ ನಮ್ಮ ಕಲ್ಯಾಣ ಕರ್ನಾಟಕದ ಮತ್ತು ಕರ್ನಾಟಕದ ಹಿರಿಯ ನಾಯಕರು ಮತ್ತು ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರಂತ ಸನ್ಮಾನ್ಯ ಬಿ.ಆರ್. ಪಾಟೀಲ್ ಅವರು ಎಲ್ಲರನ್ನು ಉದ್ದೇಶಿಸಿ ಮಾತನಾಡ್ತಾರ. ಇದು ಮಹಾತ್ಮ ಗಾಂಧಿ ಇದು. ಈ ಒಂದು ಸಂದರ್ಭದಲ್ಲಿ ಶಾಂತ ರೀತಿಯಿಂದ ಪಿನ್ ಡ್ರಾಪ್ ಸೈಲೆನ್ಸ್ ಆಗಿ ಮಹಾತ್ಮ ಗಾಂಧಿ ಬಗ್ಗೆ ತಿಳ್ಕೋಬೇಕು. ವಿಶೇಷವಾಗಿ ವಿದ್ಯಾರ್ಥಿಗಳು, ಯುವಕರು ಮತ್ತು ಎಲ್ಲ ಯುವಕರು ಈ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರ ಸಂಬಂಧಪಟ್ಟಂಗ ಕೆಲವೊಂದು ಮಹತ್ವದ ವಿಷಯಗಳು ಮಾನ್ಯ ಬಿ.ಆರ್. ಪಾಟೀಲ್ ಮಾತಾಡ್ತಾರೆ.
ಸಹೋದರ ಸಹೋದರಿಯರೇ ಮತ್ತು ಮುದ್ದು ಮಕ್ಕಳೇ, ಇವತ್ತು ನಾವೆಲ್ಲರೂ ಸೇರಿ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರನ್ನ ನೆನೆಸ್ತಾ ಇದ್ದೀವಿ, ಅವರ ಮಾತುಗಳನ್ನ ಆಡ್ತಾ ಇದ್ದೀವಿ ಮತ್ತು ಅದೇ ದಾರಿಯಲ್ಲಿ ಹೋಗುವಂತ ಸಂಕಲ್ಪ ಕೂಡ ನಾವು ಮಾಡ್ತಾ ಇದ್ದೀವಿ. ಬಂಧುಗಳೇ, ಬಹುಶಃ ಆರ್.ಕೆ. ಹುಡುಗಿಯವರು ಇಷ್ಟು ದೀರ್ಘವಾಗಿ ಹೇಳಿದ ಮೇಲೆ ಇನ್ನು ಅನೇಕ ವಿಷಯ ಹೇಳೋದೇ ಆದ್ರೂ ಕೂಡ ಅರಗಿಸಿಕೊಳ್ಳುವಂಥದ್ದು ಸಾಧ್ಯವಿಲ್ಲ. ಮಹಾತ್ಮ ಗಾಂಧಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿರಲಿಲ್ಲ, ಅದೊಂದು ಮಾನವೀಯತೆಯ ದೊಡ್ಡ ಶಕ್ತಿಯಾಗಿತ್ತು. ಮಹಾತ್ಮ ಗಾಂಧಿಯವರ ಬಗ್ಗೆ ಅನೇಕ ಉದಾಹರಣೆಗಳನ್ನು ಕೊಟ್ಟು ಅವರು ಹೇಳಿದ್ದಾರೆ. ನಾನು ಅದನ್ನು ಮತ್ತೆ ಮತ್ತೆ ಹೇಳಲಿಕ್ಕೆ ಬಯಸೋದಿಲ್ಲ. ಇವತ್ತೇನು ನಿರುದ್ಯೋಗ ಇದೆ, ಈ ನಿರುದ್ಯೋಗ ಗಾಂಧಿ ಮಾತನ್ನ ನಾವು ಮರ್ತದ ಕಾರಣಕ್ಕಾಗಿ ನಿರುದ್ಯೋಗವನ್ನ ಎದುರಿಸ್ತಾ ಇದ್ದೇವೆ. ಗಾಂಧೀಜಿ ಹೇಳ್ತಾ ಇದ್ರು, ಈ ದೇಶದ 40 ಕೋಟಿ ಜನತೆ ಕೈಗಳಿದಾವಲ್ಲ, ಇದೇ ನಮ್ಮ ದೊಡ್ಡ ಸಂಪತ್ತು, ಇದೇ ನಮ್ಮ ಕೈಗಳ ಸಂಪತ್ತು. ಈ ಕೈಗಳಿಗೆ ಕೆಲಸ ಕೊಡಬೇಕಾಗಿದೆ. ಆದರೆ ದುರ್ದೈವದಿಂದ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ನಾವು ಕುಟೀರ ಉದ್ಯೋಗವನ್ನು ಮರ್ತೀವಿ, ಗ್ರಾಮೋದ್ಯೋಗವನ್ನು ಮರ್ತೀವಿ, ಸಣ್ಣ ಸಣ್ಣ ಉದ್ಯೋಗಗಳನ್ನು ಮರ್ತೀವಿ. ನಿರುದ್ಯೋಗ ಜಾಸ್ತಿ ಆಯಿತು, ಗ್ರಾಮ ಸ್ವರಾಜ್ಯದ ಕಲ್ಪನೆ ಸಂಪೂರ್ಣ ಹಾಳಾಯಿತು. ಇವತ್ತು ಮತ್ತೆ ಗಾಂಧಿ ಮಾರ್ಗದಲ್ಲಿ ವಾಪಸ್ ಹೋಗೋದು ಭಾರಿ ಕಷ್ಟ ಇದೆ. ಇವತ್ತು ಗಾಂಧಿ ಹೇಳಿದಂತ ತತ್ವ ಅನುಷ್ಠಾನಗಳನ್ನ, ಆರ್ಥಿಕ ಅನುಷ್ಠಾನಗಳನ್ನ ತರಲಿಕ್ಕೆ ಬಹಳ ಕಷ್ಟ ಇದೆ. ಆದರೂ ಕೂಡ ಮಾನವೀಯತೆಯ ಮೌಲ್ಯಗಳನ್ನು ಎತ್ತಿ ಹಿಡಬೇಕಾಗಿದ್ರೆ, ಕೋಮು ಸೌಹಾರ್ದತೆಯನ್ನು ಎತ್ತಿ ಹಿಡಬೇಕಾಗಿದ್ರೆ ಗಾಂಧಿ ಒಬ್ಬನೇ ಉತ್ತರ, ಗಾಂಧಿ ಒಬ್ಬನೇ ಉತ್ತರ.
ಗಾಂಧೀಜಿ ಎಷ್ಟು ನಿಷ್ಠುರವಾಗಿದ್ರು, ಸರಳವಾಗಿದ್ರು, ಎಲ್ಲ ಧರ್ಮಗಳನ್ನು ಪ್ರೀತಿಸ್ತಾ ಇದ್ರು ಮತ್ತು ಎಲ್ಲರನ್ನೂ ಕೂಡ ಗೌರವಿಸ್ತಾ ಇದ್ರು. ಅವರೊಂದು ಮಾತನ್ನ ಹೇಳಿದ್ರು, ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಅಭ್ಯುದಯ ಆದಾಗ ಮಾತ್ರ ನಮ್ಮ ದೇಶ ಉದ್ಧಾರ ಆಗ್ತದೆ. ನಮ್ಮ ದೇಶದಲ್ಲಿ ಕಟ್ಟ ಕಡೆಯ ಮನುಷ್ಯನಿಗೆ ನ್ಯಾಯ ಮತ್ತು ಪಾಲು ಕೊಡದೆ ಹೋಗಿದ್ರೆ ನಾವು ದೇಶಕ್ಕೆ ಸ್ವಾತಂತ್ರ್ಯ ತಂದು ಅರ್ಥವಿಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ರು. ಬಂಧುಗಳೇ, ಗಾಂಧೀಜಿಯವರಿಗೆ ಸಮಯ ಪ್ರಜ್ಞೆ ಇತ್ತು, ಶಿಸ್ತಿತ್ತು, ಸರಳತೆ ಇತ್ತು, ಮಾನವೀಯತೆ ಪ್ರೀತಿ ಇತ್ತು ಮತ್ತು ಅಷ್ಟೇ ನಿಷ್ಠತೆ ಕೂಡ ಇತ್ತು. ಜಗತ್ತಿನಲ್ಲಿ ಯಾರು ಕೂಡ ಪ್ರೀತಿಯಿಂದ ಯುದ್ಧ ಗೆದ್ದಿಲ್ಲ. ಇಡೀ ಜಗತ್ತಿನಲ್ಲಿ ಇತಿಹಾಸದಲ್ಲಿ ಯಾರಾದರೂ ಕೂಡ ಈ ಸ್ವಾತಂತ್ರ್ಯವನ್ನು ಗಳಿಸಿದ್ರೆ, ಯುದ್ಧವನ್ನು ಗೆದ್ದಿದ್ರೆ ಅದು ಮಹಾತ್ಮ ಗಾಂಧಿಯವರ ಪ್ರೀತಿಯ ಕಾರಣಕ್ಕಾಗಿ. ಅದಕ್ಕೆ ನಾವು ಪ್ರೀತಿಯ ಭಾರತ ಕಟ್ಟೋಣ, ಪ್ರೀತಿಯ ಭಾರತ ಕಟ್ಟೋಣ ಅನ್ನುವಂಥ ಮಾತನ್ನ ಇವತ್ತು ಮತ್ತೆ ಹೇಳಬೇಕಾಗಿದೆ. ಬಂಧುಗಳೇ, ಗಾಂಧೀಜಿ ಈ ತರ ಪ್ರತಿಪಾದನೆಗಳನ್ನು ಮಾಡ್ತಿರ್ತಾರೆ. ಯಾವತ್ತೂ ಕೂಡ ಬ್ರಿಟಿಷರನ್ನ ದ್ವೇಷಿಸಲಿಲ್ಲ, ಯಾವತ್ತೂ ಕೂಡ ಅವ್ರ ಮೇಲೆ ಹಲ್ಲೆ ಮಾಡಲಿಲ್ಲ, ಅವ್ರ ಮಾನಸಿಕ ನೋವನ್ನು ತರಲಿಲ್ಲ. ಎಲ್ಲ ವಿಷಯನೂ ಕೂಡ ಸಂವಾದದಿಂದ, ಚರ್ಚೆಯಿಂದ ಬಗೆಹರಿಸ್ತಾ ಇದ್ರು. ಇದೆಲ್ಲ ಕೇಳಿ ಜೆ.ಸಿ. ಕುಮಾರಪ್ಪ ಅಂತ ಹೇಳಿ ಬಹಳ ದೊಡ್ಡ ವಿದ್ವಾಂಸ ಮತ್ತು ಜ್ಞಾನಿ ಜೆ.ಸಿ. ಕುಮಾರಪ್ಪ, ಈ ಗಾಂಧಿಗೇನು ಹುಚ್ಚಿಗಿಚ್ಚು ಹಿಡಿದಿದ್ದೇನು, ಈ ದೇಶದಲ್ಲಿ ಬದಲಾವಣೆ ಬೇಕಾಗಿದ್ರೆ ದೊಡ್ಡ ದೊಡ್ಡ ಕಾರ್ಖಾನೆಗಳು ಬರಬೇಕು, ಆಧುನೀಕರಣ ಬರಬೇಕು, ಬದಲಾವಣೆ ಆಗ್ಬೇಕು ಅನ್ನುವಂಥ ಮಾತನ್ನ ಯಾವ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಚರ್ಚೆ ನಡೀತಾ ಇತ್ತು. ಜೆ.ಸಿ. ಕುಮಾರಪ್ಪ ಅನ್ನುವಂಥವ್ರೊಬ್ರು ಇಂಗ್ಲೆಂಡ್ನಿಂದ ಬರ್ತಾರೆ. ಈ ಗಾಂಧಿಗೆ ತಲೆ ಕಟ್ಟಿದೆ, ನಮ್ಮ ದೇಶವನ್ನು ಹಾಳು ಮಾಡ್ಲಿಕ್ಕೆ ಇವನು ತಪ್ಪು ದಾರಿ ಹಿಡಿತಾ ಇದ್ದಾನೆ. ಜೆ.ಸಿ. ಕುಮಾರಪ್ಪನವರು ಕಾಗದ ಬರೀತಾರೆ, ನಿಮ್ಮ ಹತ್ರ ನಾನು ಮಾತಾಡ್ಬೇಕಾಗಿದೆ, ನನಗೆ ಸಮಯ ಕೊಡಿ. ಗಾಂಧೀಜಿಯವರು ಉತ್ತರ ಕೊಡ್ತಾರೆ, ಇಂಥ ಸಮಯ, ಇಂಥ ದಿವಸ, ಇಂಥ ಸ್ಥಳದಲ್ಲಿ ನಾನು ಭೇಟಿ ಆಗ್ತೀನಿ, ನೀವೆಲ್ಲ ಬಂದು ಭೇಟಿ ಮಾತಾಡಬಹುದು ಅಂತ. ಜೆ.ಸಿ. ಕುಮಾರಪ್ಪ ಒಳಗೆ ಬರ್ತಾರೆ ಆಶ್ರಮದೊಳಗಡೆ. ಅಲ್ಲಿ ಒಬ್ಬ ಮನುಷ್ಯನೇ ಕೇಳ್ತಾರೆ, ಇಲ್ಲಿ ಗಾಂಧಿ ಜೊತೆಗೆ ನಾನು ಮಾತಾಡ್ಬೇಕಾಗಿದೆ, ಆ ಗಾಂಧಿ ಯಾರು, ಎಲ್ಲಿದ್ದಾರೆ, ಯಾವಾಗ ಸಿಗ್ತಾರೆ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ಇಂಥ ಸಮಯಕ್ಕೆ ಸರಿಯಾಗಿ ಅಲ್ಲಿ ಗಾಂಧಿಯ ಕುಟೀರದಲ್ಲಿ ಬರ್ತಾರೆ, ಅವರನ್ನು ನೋಡ್ಬೋದು. ಅಲ್ಲಿ ಹೋಗಿ ಕಾಯ್ತಾ ಇರ್ತಾರೆ ಜೆ.ಸಿ. ಕುಮಾರಪ್ಪ. ಕಾಯ್ತಾ ಇರ್ಬೇಕಾದ್ರೆ ಯಾವ ವ್ಯಕ್ತಿ ಕುಮಾರಪ್ಪ ಆಶ್ರಮದಲ್ಲಿ ಕಸ ಗುಡಿಸ್ತಾ ಇದ್ದು, ಅದೇ ವ್ಯಕ್ತಿ ಬಂದು ಕೂಡ್ತಾನೆ, ಹೇಳಿ ನಾನೇ ಗಾಂಧಿ ಇದ್ದೀನಿ, ಗಾಂಧಿ ನಾನೇ ಇದ್ದೀನಿ ಹೇಳಿ ಅಂತ. ಕುಮಾರಪ್ಪನವರಿಗೆ ದಂಗು ಬೀಳ್ತದೆ, ಆಶ್ಚರ್ಯ ಆಗ್ತದೆ. ಇಂಥ ವ್ಯಕ್ತಿ ಕಸ ಗುಡಿಸ್ತಾ ಇದ್ದಾನೆ, ಮೈ ಮೇಲೆ ಬಟ್ಟೆ ಇಲ್ಲ, ವಿಲಾಸಿ ಜೀವನವಿಲ್ಲ. ಅವತ್ತೇ ಜೆ.ಸಿ. ಕುಮಾರಪ್ಪ ಶರಣಾಗತಿ ಆಗ್ತಾರೆ. ಅವತ್ತಿನಿಂದ ಗಾಂಧಿ ಆಶ್ರಮದಲ್ಲಿ ಅಲ್ಲೇ ವಾಸ ಮಾಡಕ್ಕೆ ಶುರು ಮಾಡ್ತಾರೆ. ಗಾಂಧಿ ತತ್ವದಲ್ಲಿ ಅವರು ಕೂಡ ಮುಂದೆ ಬರ್ತಾರೆ. ಹೀಗಾಗಿ ಇಂಥ ಒಂದಲ್ಲ ಹತ್ತಾರು ಅನುಭವಗಳನ್ನ ಗಾಂಧೀಜಿ ಬಗ್ಗೆ ನಾವೆಲ್ಲ ಹೇಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ನಮ್ಮ ಆರ್.ಕೆ. ಹುಡುಗಿಯವರು ಅನೇಕ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಇವತ್ತು ಮತ್ತೆ ಗಾಂಧಿಯನ್ನು ನಾವು ಯಾಕೆ ನೆನೆಸಬೇಕಾಗಿದೆ ಅಂದ್ರೆ, ಎಲ್ಲಕ್ಕಿಂತ ಅಪಾಯಕಾರಿ ನಮ್ಮ ದೇಶದಲ್ಲಿ ಕೋಮು ದಂಗೆ ಏಳ್ತಾ ಇದೆ. ಧರ್ಮದ ಹೆಸರ ಮೇಲೆ, ಜಾತಿಯ ಹೆಸರ ಮೇಲೆ ದೇಶವನ್ನ ಒಡೆಯುವಂತ ಕೆಲಸ ನಡೀತಾ ಇದೆ. ವಿದೇಶದಲ್ಲಿ ಹೋದಾಗ ನಮ್ಮ ಪ್ರಧಾನಮಂತ್ರಿಗಳು ಗಾಂಧಿ ಬಗ್ಗೆ ಮಾತಾಡ್ತಾರೆ, ಆದ್ರೆ ಭಾರತ ದೇಶದಲ್ಲಿ ಬಂದಾಗ ಅವರು ಗೋಡ್ಸೆ ಬಗ್ಗೆ ಮಾತಾಡ್ತಾರೆ. ಇದು ಬಹಳ ದೊಡ್ಡ ಸಂಗತಿ. ಇವತ್ತು ನಮಗೆ ಗಾಂಧಿ ಬೇಕು ಅಥವಾ ಗೋಡ್ಸೆ ಬೇಕು, ಎರಡರಲ್ಲಿ ಆಯ್ಕೆ ಮಾಡ್ಕೋಬೇಕಾಗಿದೆ. ನಾನು ಹೇಳ್ತೀನಿ, ಸಾರಿ ಸಾರಿ ಹೇಳ್ತೀನಿ, ಇವತ್ತು ನಮಗೆ ಗಾಂಧಿ ಬೇಕು, ಗಾಂಧಿ ಬೇಕು, ಗಾಂಧಿ ಬೇಕು. ಅರೆ, ಯಾರು ಗಾಂಧಿ ಒಬ್ಬ ಸನಾತನ ಹಿಂದೂ ಆಗಿದ್ದ, ನಾಥುರಾಮ್ ಗೋಡ್ಸೆನ್ ಗೋಲಿಗೆ ಬಲಿಯಾಗಿ ಬಿದ್ದ. ಅವನ ಅಂದದ ಶಬ್ದ ಯಾವುದು? ಹೇ ರಾಮ್, ಹೇ ರಾಮ್. ಒಬ್ಬ ಸನಾತನ ಹಿಂದೂ ಆಗಿದ್ದ. ಯಾಕೆ ಸನಾತನ ಹಿಂದೂ ಒಬ್ಬ ಮಹಾತ್ಮ ಗಾಂಧಿಗೆ ಕೊಲೆ ಮಾಡಲಾಯ್ತು?